ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ಬೆಳಗ್ಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ವಾಮನ ಸಿನಿಮಾ ನಮ್ಮ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ಇದಾಗಿರುತ್ತೆ. ಸೊ ಈ ಒಂದು ಮೂವಿ ರಿಲೀಸ್ ಆಗಿ 7 ದಿನಗಳು ಕಳೆದಿರುವಂತದ್ದು. ಆ 7 ದಿನಗಳಲ್ಲಿ ಈ ಒಂದು ಮೂವಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡ್ಬಿಡಿ. ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ವಾಮನ ಸಿನಿಮಾ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಕ್ ನ್ಯೂಸ್ಗಳು ಹರಿದಾಡ್ತಾ ಇದೆ, ಈ ಒಂದು ಮೂವಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ. ಕಲೆಕ್ಷನ್ ವಿಚಾರವಾಗಿ ಫೇಕ್ ನ್ಯೂಸ್ಗಳು ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ, ಈ ಮೂವಿ ಈಗಾಗಲೇ 2 ದಿನದಲ್ಲೇ 2 ಕೋಟಿಯಷ್ಟು ಕಲೆಕ್ಷನ್ ಮಾಡಿದೆ, ಸೊ ಇಷ್ಟು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ ಒಂದಿಷ್ಟು ಫೇಕ್ ನ್ಯೂಸ್ಗಳು ಹರಿದಾಡ್ತಿರುವಂಥದ್ದು. ಸೊ ಇದರಲ್ಲಿ ಪರ್ಫೆಕ್ಟ್ ನ್ಯೂಸ್ ಮತ್ತೆ ಆವರೇಜ್ ಪ್ರಿಡಿಕ್ಷನ್ ಕಡೆಗೆ ಬಂದ್ರೆ, ಹೌದು, ಸ್ಯಾಕ್ನಿಲ್ಕ್ ವರದಿ ಈ ಒಂದು ವಿಷಯದ ಬಗ್ಗೆ ಒಂದು ಆವರೇಜ್ ವರದಿನ ಕೊಡುತ್ತೆ. ಸೊ ಅದರಲ್ಲಿ ಮೊದಲನೇ ದಿನದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ 56 ಲಕ್ಷದಷ್ಟು ಈ ಒಂದು ಮೂವಿ ಫಸ್ಟ್ ಡೇ ಕಲೆಕ್ಷನ್ ಮಾಡಿರುವಂಥದ್ದು. ಸೆಕೆಂಡ್ ಡೇ 37 ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಥರ್ಡ್ ಡೇ 39 ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಫೋರ್ತ್ ಡೇ 40 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಫಿಫ್ತ್ ಡೇ 22 ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ಸಿಕ್ಸ್ತ್ ಡೇ 19 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ಸೆವೆಂತ್ ಡೇ ಅಂದ್ರೆ ನಿನ್ನೆ ಈ ಒಂದು ಮೂವಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು 16 ಲಕ್ಷದಷ್ಟು ಆಗಿರುತ್ತೆ. ಸೊ ಇದೀಗ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ವಾಮನ ಸಿನಿಮಾ ಇದೀಗ ರಿಲೀಸ್ ಆಗಿ 7 ದಿನಗಳು ಕಳೆದಿರುವಂಥದ್ದು. ಆ 7 ದಿನಗಳಲ್ಲಿ ಟೋಟಲ್ ಆಗಿ ಕಲೆಕ್ಟ್ ಮಾಡಿರುವಂತಹ ಅಮೌಂಟ್ 2 ಕೋಟಿ 29 ಲಕ್ಷದಷ್ಟು ಆಗಿರುತ್ತೆ. ಸೊ ಇದಿಷ್ಟು ಆವರೇಜ್ ವರದಿ ಆಗಿರುತ್ತೆ, ಆವರೇಜ್ ಪ್ರಿಡಿಕ್ಷನ್ ಇದಾಗಿರುತ್ತೆ. 100% ಅಲ್ಲಿ 70 to 80% ಇದು ಪರ್ಫೆಕ್ಟ್ ಪ್ರಿಡಿಕ್ಷನ್ ಅಂತಲೂ ಕೂಡ ಹೇಳಲಾಗುತ್ತೆ. ಮತ್ತೆ ಅನೇಕ ನ್ಯೂಸ್ ಚಾನೆಲ್ಸ್ಗಳು ಕೂಡ ಈ ಒಂದು ವರದಿನೇ ಫಾಲೋ ಮಾಡ್ತವೆ ಮತ್ತೆ ಪ್ರಕಟಣೆಯನ್ನು ಕೂಡ ಅವರ ಒಂದು ಚಾನೆಲ್ಸ್ಗಳಲ್ಲಿ ಪ್ರಕಟಣೆ ಮಾಡ್ತಾರೆ. ಹೌದು, ವಾಮನ ಸಿನಿಮಾ 7 ದಿನಗಳಲ್ಲಿ 2 ಕೋಟಿ 29 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡ್ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.